ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕೆರೂರು ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕೆರೂರಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಕೆರೂರು ಎತ್ತಿನ ಸಂತೆ ಬಂದು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ನೋಡ್ರಿ. ಇಲ್ಲಿ ಪ್ರತಿ ಮಂಗಳವಾರ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ 6 ಗಂಟೆಯಿಂದ ಈ ಸಂತೆ ಶುರು ಆಗುತ್ತೆ. ಸಾಯಂಕಾಲ 4:30 5 ಗಂಟೆವರೆಗೂ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ ಪೇಟೆಯೊಳಗೆ ಹೋಗೋಣ. ಈ ಥರ ಎಲ್ಲ ಊರುಗಳು ಎತ್ತುಗಳೆಲ್ಲ ಬಂದವು ನೋಡ್ರಿ. ಈ ವಾರ ತೋರಿಸ್ತಾ ಹೋಗ್ತೀನಿ ನಿಮಗೆ. ಒಳ್ಳೆ ಒಳ್ಳೆ ಕ್ವಾಲಿಟಿ ಕಿಲಾರಿ ಎತ್ತುಗಳು ಬಂದವು ನೋಡ್ರಿ ಫ್ರೆಂಡ್ಸ್. ಇಲ್ಲಿನ ಜೋಡಿ ಎತ್ತುಗಳದಾವ ನೋಡ್ರಿ. ಕಾಕೋರು ತಂದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಯಾವ್ರ ಕಾಕ ಎತ್ತುಗಳು? ಯಾವ್ರಿಗೂ? ಇಲ್ಲಿ ಕೆರೂರು. ಓಕೆ. ಅಲ್ಲಾಗ ಏನಾವ್ರಿ ಕಾಕ? ಅಲ್ಲಾಗ ಆರಲ್ಲ. ಗಳಕ್ಕೆ ಹೆಂಗದಾವ ಕಾಕ? ಗಳಕ್ಕೆ ಹೆಂಗದಾವ್ರಿ? ಚಲೋ ಅದಾವ. ರೂಢಿ ಎರಡು ಕಡೆನಾ ಒಂದು ಕಡೆನಾ? ಒಪ್ಪಟ್ಟೆ. ವ್ಯಾಪಾರ ಏನು ಹೇಳಿರಿ ಕಾಕ?
145.
1.45. ಬಿಡೋದ್ರಿ ಕಾಕ ಫೈನಲ್?
ತರ್ದು ಯಾರೋ ವ್ಯಾಪಾರಗಾರು.
ಅಂದಾಜು ಹೇಳಿ.
126 ಕೊಡು.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ ಕಾಕವ್ರ. ಯಾಪಿ ಕಡ್ಬೇಕು? ಏನು ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ?
ನೋಡಿ, 1.50.
1.50. ಅಲ್ಲಾಗೇನವ್ರು?
ಅದು ಒಂದು ಹಚ್ಚತ್ರಿ, ಇದೊಂದು ಹಚ್ಚಿಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಮಾಡಿಲ್ವಾ? ಓಕೆ, ಅಪ್ಪಿ ಕಡೆ ಬಾ.
ಯಾವ್ರು?
ವ್ಯಾಪಾರ ಏನು ಹೇಳಿರಿ ಕಾಕ?
1.50.
1.50. ಗಳಕ್ಕೆಲ್ಲ ಹೆಂಗೆ ಅದಾವ್ರಿ?
ಬೆಳಕೆಲ್ಲ ಹೊಡಿಬೇಕು.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೋಗುತ್ತೆ.
ಎರಡು ಕಡೆ ಹೋಗ್ತಾವ್ರಿ. ಸಮಾಧಾನ ಅವ್ ಕಾಕ? ಬಿಡೋದು ಕಾಕ ಫೈನಲ್?
ಹಾಂ ರೀ.
ಫೈನಲ್ ಬಿಡೋದು
ಇರೋದು 1.46 ಕೊಡು.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ?
ಮೊಬೈಲ್ ನಂಬರ್ ಐತ್ರಿ.
ಹೇಳಿ ಹೇಳಣ್ಣ. ಹಾಂ,
7760413706.
ನಿಮ್ಮ ಹೆಸರಣ್ಣ?
06.
ನಿಮ್ಮ ಹೆಸರು?
ಕನಕಪ್ಪ.
ಓಕೆ, 1.40 ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಗಳದ ನೋಡ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಲ್ಲಪ್ಪ ರೀ, ಕೆರೂರು,
ಯಾವೂರು? ಕೆರೂರು. ಓಕೆ, ಇದು ಜಿಲ್ಲೆ ತಾಲೂಕು ಯಾವ್ದು ಬರುತ್ತಣ್ಣ?
ಬಾಗಲಕೋಟೆ ಜಿಲ್ಲಾ, ಬಾದಾಮಿ ತಾಲೂಕು.
ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಾ. ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತಣ್ಣ ಇಲ್ಲಿ?
ಮುಂಜಾನೆ 7:30 8 ಗಂಟೆಗೆ ರೀ,
7:30 8 ಗಂಟೆ. ಮಧ್ಯಾಹ್ನನ 4:30 5 ಗಂಟೆವರೆಗೂ ಇರುತ್ತಾ?
4:30 5 ಗಂಟೆ.
ಓಕೆ ಫ್ರೆಂಡ್ಸ್, ಈ ಪೇಟೆ ಬಂದು ಸಾಯಂಕಾಲ 4ರಿಂದ 5 ಗಂಟೆವರೆಗೂ ಈ ಪೇಟೆ ನಡೀತೆ ಅಂತ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾರಣ್ಣ ಈ ಜೋಡಿ?
1.40 ರೀ.
1.40. ಇವು ಕಿಲಾರಿ ಅಣ್ಣ?
ಹಾಂ, ಕಿಲ ರೀ.
ಅಲ್ಲಾಗೇನವ್ರಿ?
ಇಲ್ಲಿ ಹೊಸದ ರೀ.
ಹೊಸಬಾಯಿ. ಗಳಕ್ಕೆ ಹೆಂಗದವಣ್ಣ ಇವು?
ಚಲೋ ಅದಾವ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಎರಡು ಕಡೆ ಅದಾವ ರೀ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅಣ್ಣ?
ಹಾಂ, ಸಮಾಧಾನ ಅದಾವ ರೀ.
ಬಿಡೋದಣ್ಣ ಫೈನಲ್?
ಹಾಂ, 1.26 ಕೊಡು ರೀ.
ಫೈನಲ್ ಬಿಡೋದು 1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ನಿಮ್ಮದೇನಾ ಒಂಟಿ?
ಹಾಂ, ಹೌದು, ನಮ್ದು ರೀ.
ಇದಕ್ಕೇನು ಹೇಳ್ತಾರಣ್ಣ ವ್ಯಾಪಾರ?
82 ರೀ.
82,000. ಇದು ಅಲ್ಲಗಣ ಹೊಸಬಾಯಿನಾ?
ಇದು ಹೊಸದ ರೀ.
ಇದು ಹೆಂಗೈತಣ್ಣ ಗಳಕ್ಕೆ?
ಇವು ಎರಡು ಕಡೆ ಐತ್ರಿ.
ಇದು ಎರಡು ಕಡೆ ಐತಾ? ಹ್ಞೂ ರೀ. ಸಮಾಧಾನ ಅದಣ್ಣ?
ಹಾಂ, ಸಮಾಧಾನ ಐತ್ರಿ.
ಬಿಡೋದಣ್ಣ ಫೈನಲ್? ಬಿಡೋದಣ್ಣ ಫೈನಲ್? ಬಿಡೋದು
ಫೈನಲ್ 76 ಕೊಡು.
70,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹ್ಞೂ ರೀ.
ಹೇಳಿ.
9972639604.
9972639604.
ಕುಲ್ಫಿ ಕುಲ್ಫಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮೊದಲು ಕುಂಬಾರ ಅಂತ ಇದ ಊರು ಕೆರೂರು.
ಯಾವೂರಣ್ಣ? ಕೆರೂರಾ? ಓಕೆ, ಇವು ಮೂರು ಜೋಡಿ ನಿಮ್ಮೇನಾ?
5 ಇವತ್ತು ನಮ್ಮೂರು.
ಓಕೆ, 5 ಎತ್ತು. ಫ್ರೆಂಡ್ಸ್, ಈ ಜೋಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇವು ಅಲ್ಲಾಗೇನವ್ರಿ? ಆರಲ್ಲು ಕಡೆಯಲ್ಲು.
ಆ ಗೋಡೌನ್ ಮಕ್ಳದ್ರಿ, ಗಾಡಿ ಹಚ್ಚಾರಲ್ಲ ಅಲ್ಲಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕೆ 1.20 ಹೇಳ್ತಾನೆ.
1.20. ಗಳಕ್ಕೆ ಹೆಂಗೋ ಅಣ್ಣ?
ಕಂಡೀಷನ್ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಬಿಡೋದಣ್ಣ ಫೈನಲ್?
ಒಟ್ಟು ಒಂದ್ರ ಮ್ಯಾಗ ಆರು ಬಿಡು.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ನಿಂಬೆ ಅಣ್ಣ?
ಅವು ನಮ್ಮೂರು ಅವು ಜವಾರಿ ಅದು.
ಈ ಜವಾರಿ ಅಣ್ಣ? ಅಲ್ಲಾಗೇನವ್ರಿ?
ಕಡೆಯಲ್ಲೇ ಅದಾವ.
ಕಡೆಯಲ್ಲು. ಹ್ಞೂ. ಇವು ಗಳಕ್ಕೆ ಹೆಂಗದವಣ್ಣ?
ಕಂಡೀಷನ್ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವಣ್ಣ. ವ್ಯಾಪಾರಣ್ಣ?
1.15 ಹೇಳು.
1.15. ಬಿಡೋದಣ್ಣ ಫೈನಲ್?
ಒಟ್ಟು 90ರ ಮ್ಯಾಗ ಏನ್ರ.
90ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ 90,000 ಮೇಲಾದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಒಂಟಿ ಎತ್ತಿದೆ, ನೋಡೋಣ ಬನ್ನಿ. ಏನು ಹೇಳಿರಿ ವ್ಯಾಪಾರ?
ಅದಕ್ಕೆ 56 ಹೇಳ್ತಾನೆ.
56. ಅಲ್ಲಗಣ ಕಡೆಯಲ್ಲಾಗೈತೆ.
ಅದ ಕಡೆಯಲ್ಲಾಗೈತೆ.
ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಕಂಡೀಷನ್ ಐತೆ.
ರೂಢಿ ಎರಡು ಕಡೆನಾ? ಎರಡು ಕಡೆ ಅದ ಅಂತ ನೋಡ್ರಿ.
ಸಮಾಧಾನ ಐತಣ್ಣ, ಆಯ್ತು ಏನಿಲ್ಲ.
ಹೆಣ್ಮಕ್ಳು ಹಿಡ್ಕೊ.
ಓಕೆ, ಬಿಡೋದಣ್ಣ ಫೈನಲ್
ಒಟ್ಟು 45 ಆರು ಕೊಟ್ಟು.
45,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 45,000 ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಒಂದು 5 ಎತ್ತುಗಳು ತೋರಿಸಿದ್ದೀನಿ ನಿಮಗೆ ಇಲ್ಲಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಐದು 77 60 27 58
ಹೇಳಿ. 7760275862. ಬಾಯ್. ಫ್ರೆಂಡ್ಸ್, ಇಲ್ಲೊಂದು ಎತ್ತಿದೆ ನೋಡ್ರಿ. ವ್ಯಾಪಾರ ಆಗೈತೆ ಅಣ್ಣ ಇದು?
ಆತು.
ಎಷ್ಟಕ್ಕಾಗೈತಣ್ಣ?
95 95.
95. ಅಲ್ಲಗಣ ಯಾವೂರು ಅಣ್ಣ? ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಫಕೀರಪ್ಪ.
ಯಾವೂರು?
ಕೆರೂರು.
ಇದೇ ಊರಾ? ಓಕೆ, ಪೇಟೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಇಲ್ಲಿ?
ಇದು 8 ಗಂಟೆಯಿಂದ
ಸಾಯಂಕಾಲ
ಸಾಯಂಕಾಲ 4 ತನಕ.
4 ತಾನೇ ಇರುತ್ತಾ? ಓಕೆ, ಏನು ಹೇಳ್ತೀರಾ ಈ ಜೋಡಿ?
ಜೋಡಿ 1.80 ಹೇಳ್ತೀವಿ.
1.80. ಅಲ್ಲಾಗ
ಅದ ಕಡೆಯಲ್ಲಿ ಅದ.
ಕಡೆಯಲ್ಲ ಅದಾವ? ಗಳಕ್ಕೆ ಹೆಂಗದವಣ್ಣ ಇವು?
ಗಲಕ್ಕೆ ಎರಡು ಕಡೆ ಅದ ರೀ, ಖಾತ್ರಿ ಅದ.
ಎರಡು ಕಡೆ ಅದಾವ. ಬಿಡೋದಣ್ಣ ಫೈನಲ್?
ಫೈನಲ್ 1.60 ಆದ್ರೆ.
1.60. ಫ್ರೆಂಡ್ಸ್, ಈ ಜೋಡಿ 1,60,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವೆಲ್ಲ ನೀವೇನಾ?
ಹಾಂ, ನಮ್ಮ
ಬರ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 2 ಲಕ್ಷ ಹೇಳ್ತೀವಿ ರೀ.
2 ಲಕ್ಷ.
ಹಾಂ, ಕಡಿಯಲ್ರಿ.
ಇವು ಅಲ್ಲಾಗ್ರಿ? ಕಡೆಯಲ್ಲು. ಇವು ಗಳಕ್ಕೆ ಹೆಂಗವಣ್ಣ?
ಹಾಂ, ಕಡೆ ಖಾತ್ರಿ ಅದಾವ ರೀ.
ಖಾತ್ರಿ ಅದಾವ. ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ರೀ.
ಬಿಡೋದಣ್ಣ ಫೈನಲ್?
2 ಲಕ್ಷ ಹೇಳ್ತೀವಿ ರೀ.
ಹಾಂ, ಬಿಡೋದು 1.65.
1.65 ರೀ.
ಫ್ರೆಂಡ್ಸ್, ಈ ಜೋಡಿ 1,65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತಾರಣ್ಣ?
1.80 ರೀ.
1.80. ಇವೆಲ್ಲ ಕಿಲಾರಿ ಅಣ್ಣ?
ಹಾಂ, ಕಿಲಾರಿ ರೀ.
ಇವು ಹಲ್ಲಗಣ?
ಕಡಿಯಲ್ರಿ.
ಕಡೆಯಲ್ಲು. ಇವು ಗಳಕ್ಕೆ ಹೆಂಗ ಅಣ್ಣ?
ಗಳೆ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವಣ್ಣ. ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಅವು ಒಂದು ಸೈಡ್ ಅದಾವ್ರಿ.
ಈಗ ಹೆಂಗದ ಹಂಗೇನಾ?
ಈಗ ಹೆಂಗದ ಹಿಂಗ ರೀ.
ಆಯದ್ಗಿದ್ ಏನಿಲ್ಲ. ಬಿಡೋದಣ್ಣ ಈ ಜೋಡಿ ಫೈನಲ್?
1.5 ಲಕ್ಷ ಬಂದ್ರೆ ಬಿಡ್ತೇವೆ ರೀ.
1.5 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಅವಕ್ಕೆ 1.45 ರೀ.
1.45. ಇವು ಹಲ್ಲಗಣ?
ಕಡಿಯಲ್ರಿ.
ಕಡೆಯಲ್ಲು. ಇವು ಗಳಕ್ಕೆ ಹೆಂಗ ಅಣ್ಣ?
ಗಳೆ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ. ರೂಢಿ ಎರಡು ಕಡೆ ಅದಾವ.
ಹಾಂ, ಹುಡುಗಿ ಎರಡು ಕಡೆ ಅದಾವ್ರಿ.
ಬಿಡೋದಣ್ಣ ಫೈನಲ್?
ಇದು 1.15 ಬಂದ್ರೆ ಬಿಡ್ತೀವಿ ರೀ.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂಟಿ ಅದ ಅಣ್ಣ?
ಹಾಂ, ಒಂಟೆ ಐತ್ರಿ.
ಅಲ್ಲ ಏನೈತಣ್ಣ ಇದು?
ಇದು ಆರ್ಲಿ ಐತ್ರಿ.
ಆರಲ್ಲು. ಗಳಕ್ಕೆ ಹೆಂಗೈತಣ್ಣ?
ಗಡ್ಯಾಗ ಚಲೋ ಐತ್ರಿ.
ರೂಢಿ ಒಂದು ಕಡೆನಾ ಎರಡು ಕಡೆನಾ?
ಇದು ಎರಡು ಕಡೆ ಐತ್ರಿ.
ಎರಡು ಕಡೆ ಬರುತ್ತಣ್ಣ. ಬಿಡೋದಣ್ಣ ಫೈನಲ್?
ಇದನ್ನ 75 ಬಂದ್ರೆ ಬಿಡ್ತೀವಿ.
75,000. ಫ್ರೆಂಡ್ಸ್, ಇದು ಒಂಟಿ ಹತ್ತು 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಅವಕ್ಕೆ 2.20 ರೀ.
2.20 ಅಂತ ನೋಡ್ರಿ. ಒಳ್ಳೆ ಮೈಕಟ್ಟೈತೆ, ಒಳ್ಳೆ ಮೈಕಟ್ಟಿದೆ ನೋಡ್ರಿ. ಜೋಡಿ ಚೆನ್ನಾಗಿದೆ. ಇವು ಅಲ್ಲಾಗಣ?
ಆರಲ್ ರೀ.
ಆರಲ್ಲು. ಎರಡು ಸೇವಣ ಆರಲ್ಲ.
ಹಾಂ, ಆರಲ್ ರೀ ಸೇಮ್.
ಗಳಕ್ಕೆ ಹೆಂಗ ಅಣ್ಣ ಇವು?
2 ಕಿಲೋ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದು ಸೈಡ್ ಇವು.
ಒಂದೇ ಸೈಡ್. ಹೆಂಗದ ಹಂಗೆ ಆ ಕಡೆ ಈ ಕಡೆ ಚೇಂಜ್ ಮಾಡ್ಬೇಕಾ?
ಉಲ್ಟಾ ರೀ. ಹಾಂ, ಚೇಂಜ್.
ವ್ಯಾಪಾರ ಏನಂದೆ ಅಣ್ಣ?
ಇವ್ಗೆ 2.20 ರೀ.
2.20. ಬಿಡೋದಣ್ಣ ಫೈನಲ್?
1.80 ರೀ.
1.80. ಫ್ರೆಂಡ್ಸ್, ಈ ಜೋಡಿ 1,80,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತ್ರಿ.
ಹೇಳಿ.
78299 71 605.
78299 71 605. ನಿಮ್ಮ ಹೆಸರಣ್ಣ?
ಫಕ್ರು.
ಇಲ್ಲಿ ಪ್ರತಿ ವಾರ ಇರ್ತೀರಾ?
ಪ್ರತಿ ವಾರ.
ಯಾವ್ರಣ್ಣ ಎತ್ತುಗಳು? ಕೆರೂರು. ಅಲ್ಲಾಗೇನೋ ಅಣ್ಣ ಇವು? ಎರಡು ಸೇಮ ಕಡೆಯಲ್ಲು. ಗಳಕ್ಕೆ ಹೆಂಗದ ಅಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಅದಾವಣ್ಣ. ವ್ಯಾಪಾರ ಏನು ಹೇಳಿರಣ್ಣ? 1.50. ಬಿಡೋದಣ್ಣ ಫೈನಲ್? 1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ. 77 ಹಾಂ 60 ಹಾಂ 97 34 58. 1.20 ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದಾವೆ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದೀನಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ರಣ್ಣ ಎತ್ತುಗಳು?
ಇದಾವ್ರಿ.
ಇದೇ ಅವರು ಕೆರೂರು.
ಹಾಂ,
ಹಳ್ಳ್ಯಾಗ.
ಅಲ್ಲಾಗೇನೋ ಅಣ್ಣ?
ಅರಲ್ಲಿ ನಾಲ್ಕಲ್ಲಿ ಅದಾವ.
ಆರಲ್ಲು ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ರೇಟ್ ಬೇಸಿದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ.
ಎರಡು ಕಡೆ ಬರ್ತಾವಣ. ಸಮಾಧಾನ ಅಣ್ಣ.
ಹಾಂ, ಸಮಾಧಾನ. ಕಾಯಂಗಿಲ್ಲ, ಓದಂಗಿಲ್ಲ.
ಹಂಗಿಲ್ರಿ, ಅದಂಗಿಲ್ಲ.
ಬಿಡೋದಣ್ಣ ಫೈನಲ್?
ಹೋಣ.
ಬಿಡೋದು ಫೈನಲ್ 1.10.
1.10.
ಫ್ರೆಂಡ್ಸ್, ಈ ಜೋಡಿ 1,10,000 ಹಾಂ ಫೈನಲ್ ಬಿಡೋದು.
ಹಾಂ
ಈ ಜೋಡಿ ನೀವೇನಾ?
ಹಾಂ, ಅವರು ಅವು ಅವು.
ಈ ಜೋಡಿ ಏನು ಹೇಳ್ತೀರಣ್ಣ?
1.20 ರೀ.
1.20. ಇವು ಅಲ್ಲಾಗೇನವ್ರಿ?
ಕಡಲೆ ಅದಾವ ರೀ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ?
ಜಾತ್ರೆ ಅದಾವ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ ರೀ.
ಎರಡು ಕಡೆ ಅದಾವಣ. ಬಿಡೋದಣ್ಣ ಫೈನಲ್?
ಅವು ಒಂದು ಒಂದು ಐದು ಬಿಟ್ಟು ಬಿಡ್ತೀವಿ ರೀ.
ಹಾಂ, 1,05,000.
ಒಂದು ಐದಕ್ಕೆ ರೀ.
ಫ್ರೆಂಡ್ಸ್, ಈ ಜೋಡಿ 1,05,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಒಂದ್ರ ಮೇಲೆನಾ ಫೈನಲ್?
ಹ್ಞೂ ರೀ.
ಈ ಜೋಡಿ ಅಣ್ಣ ನಿಂಬೇನಾ?
ಹ್ಞೂ ರೀ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೆ 1.10 ರೀ.
1.10. ಇವು ಹಲ್ಲಾಗ್ರಿ?
ಕಡೆಲ್ಲ ಅದಾವ ರೀ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ?
ಗಳಕ್ಕೆ ಚಲೋ ಅದಾವಣ್ಣ?
ಹಾಂ, ಕಾದ್ರಿ ಅದಾವ್ರಿ.
ಕತ್ರಿ ಅದಾವ್ರಿ.
ಇಲ್ಲಿ ಎಕ್ಸೆಲ್ ಹೊಡ್ಕೊಂಡು ಹೋಗಂದ್ರೆ ಹಂಗ ಓಡಾಡ್ತೀವಿ.
ವ್ಯಾಪಾರಣ್ಣ?
ಅವು 95 ಕೊಟ್ಟು ಬಿಡ್ರಿ.
95 ಫೈನಲ್ ಅಣ್ಣ.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಅವು ನಿಮ್ಮ ಅಣ್ಣ? ಈ ಜೋಡಿ ಏನು ಹೇಳ್ತೀರಣ್ಣ?
1.20 ರೀ.
1.20. ಇವು ಹಲ್ಲಾಗ ಹೊಸದೇ ಅಣ್ಣ?
ಆರ್ಲೆ ಅದಾವ್ರಿ.
ಆರಲ್ಲು. ಇವು ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆ ಅಣ್ಣ? ಎರಡು ಕಡೆ ಅದಾವಣ್ಣ. ವ್ಯಾಪಾರ ಏನಂದ್ರಣ್ಣ?
1.27 ರೀ. ಒಂದು ಒಂದು.
ಒಂದ್ರ ಮೇಲೆನಾ? ಒಂದ್ರ ಮೇಲೆ ಫೈನಲ್ ಅಣ್ಣ. ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡಿ. ಇದು ನಿಮ್ದೇನಾ ಒಂಟಿ? ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಇದಕ್ಕೇನು ಹೇಳ್ಯಾರಣ್ಣ ವ್ಯಾಪಾರ?
85 ರೀ.
85,000. ಇದು ಹಲ್ಲಾಗಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಐತ್ರಿ.
ಬಿಡೋದಣ್ಣ ಫೈನಲ್?
ಒಂದು 65 ಬಂದ್ಬಿಡ್ತೀರಿ.
65,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇಷ್ಟೆಲ್ಲ ಎತ್ತುಗಳು ನಿಮ್ಮದೇ ಅಲ್ಲಣ್ಣ?
ಹಾಂ, ನಮ್ಮೂರಿ.
ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
ಇವು 14 ಎತ್ತದ ನೋಡ್ರಿ.
14 ಎತ್ತು ಅಂದ್ರೆ 7 ಜೋಡಿ ಅದಾವ. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು ರೀ.
ಹೇಳಿ.
6363 906818, 6363906818.
6363.
ಸರಿ.
ಯಾವ್ರಣ್ಣ ಎತ್ತುಗಳು?
ಯಾರು
ಕೆರೂರು ಇಲ್ಲೇ ಲೋಕಲ್ದವ್ರಾ? ಅಲ್ಲಾಗೇನವ್ರಿ ಅಣ್ಣ?
ನಾಲ್ಕಲ್ಲಿ ಅದಾವ, ಎರಡು ಸೇಮ್ ಅದಾವ.
ಎರಡು ಸೇಮಾ? ಗಳಕ್ಕೆ ಹೆಂಗದವಣ್ಣ?
ಹುಡುಕಿ ಅದಾವಣ.
ಹುಡುಕಿ ರೂಢಿ ಚಲೋ ಅದಾವ?
ಹಾಂ,
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆನ ಇದು ಬಲಕ್ಕ, ಇದು ಎಡಕ್ಕನ. ಈಗ ಹೆಂಗದಾವ ಹಂಗನ.
ಒಂದು ಹೆಂಗದ ಹಂಗೇನಾ?
ಹಾಂ,
ವ್ಯಾಪಾರಣ?
ವ್ಯಾಪಾರ 68 ಹೇಳ್ತೀನಿ.
68 ಜೋಡಿ.
ಹಾಂ,
ಬಿಡೋದಣ್ಣ ಫೈನಲ್?
56 57 ಬಂದ್ರೆ ಬಿಡೋದನ.
56 57 ಬಂದ್ರೆ ಬಿಡ್ತೀರಾ?
ಹಾಂ, ಮೊಬೈಲ್ ನಂಬರ್ ಇಲ್ಲ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕೆರೂರು ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ನರಸಾಪುರಣ, ಬದಾಮಿ ತಾಲೂಕು ನರಸಾಪುರ.
ಬಾದಾಮಿ ತಾಲೂಕು ನರಸಾಪುರಣ್ಣ.
ನರಸಾಪುರಣ.
ಇವು ಅಲ್ಲಾಗೇನವ್ರಿ?
ಬಾಯ್ ಮೇಡಮ್ ಕಡೆಯಲ್ಲಿ ಅದು ಕಡೆಯಲ್ಲಿ ಬಾಯ್ ಮಾಡೋದು
ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ?
ನಂಬರ್ ಒನ್ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಅದು ಬಲಕ್ಕೆ ಐತನ, ಇದು ಎಡಕ್ಕೆ ಐತಿ.
ಒಂದೇ ಕಡೆ ಅದಾವಣ್ಣ. ವ್ಯಾಪಾರ ಏನಂದ್ರಣ್ಣ? 1.50. ಬಿಡೋದಣ್ಣ ಫೈನಲ್?
ಫೈನಲ್ 1.30.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾಂ, 7795214203.
ಹೇಳಿ. ಹಾಂ, 1.30 ಫೈನಲ್ ಅಣ್ಣ.
ಒಂದು ನಿಮಿಷ ತಡೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೆರೂರು ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇವು ಹಲ್ಲಾಗೇನವ್ರಿ?
ಇದು ನಾಲ್ಕಲೈತದ ಆರ್ಲೈತೆ.
ಈ ಕಡೆ ನಾಲ್ಕಲ್ಲು, ಇದು ಆರಲ್ಲು. ಸ್ವಲ್ಪ ಈ ಕಡೆ ತಾಣ. ಗಳಕ್ಕೆ ಹೆಂಗದವಣ?
ಎಲ್ಲ ಚಲೋ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಸೈಡ್.
ಎರಡು ಸೈಡ್ ಅದಾವಣ. ವ್ಯಾಪಾರ ಏನಂದ್ರಣ್ಣ?
ಈಗ 1.20 ರೀ.
1.20. ಬಿಡೋದಣ್ಣ ಫೈನಲ್?
95.
95,000 ಆದರೆ ಈ ಜೋಡಿ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
63 62 50 42 34 34.
63 62 50 42 34. ನಿಮ್ಮ ಹೆಸರಣ್ಣ?
ರಫೀಕ್.
ಯಾವ್ರಂದ್ರಣ್ಣ?
ನಾ ಹುಲಿಕೇರಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೆರೂರು ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಒಂದೊಂದು ಜೋಡಿಯಾಗಿ ಕೇಳ್ತಾ ಹೋಗ್ತೀನಿ. ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ರಣ್ಣ ಎತ್ತುಗಳು?
ಚಿಮ್ಮನ್ ಕಟ್ಟಿವ್ರಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.25 ರೀ.
1,25,000. ಹಲ್ಲಾಗ್ರಿ ಅಣ್ಣ?
ಆರಲ್ ರೀ.
ಆರಲ್ಲು. ಗಳಕ್ಕೆ ಹೆಂಗದವಣ?
ಏ ಗಳಕ್ ಚಲೋ ಅದಾವ್ರಿ, ಹೊಡ್ಯಾಕ ಖಾತ್ರಿ ಅದಾವ.
ಖಾತ್ರಿ ಅದಾವಣ. ರೂಢಿ ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಗಳಕ್ ಬಂದು ಬಂಡಿಗೆ ಬಂದು. ಹಾಂ, ಇವು ಒಂಡ ಕಡೆ ರೀ. ಇವು ಹೆಂಗೆ ಅದಾವ ಹಿಂಗೆ ಎಡಕಲ್ ಎಡಕ ಬಲ್ಕಲ್ ಬಲ್ಕ.
ಒಂದೇ ಕಡೆ. ಹೆಂಗದ ಹಂಗೆ ಅಣ್ಣ? ಬಿಡೋದಣ್ಣ ಫೈನಲ್?
ಫೈನಲ್ ಒಟ್ಟು ಒಂದ್ರ ಎಡಬಲ ಬಿಡುದ್ರಿ.
ಒಂದ್ರೆ ಎಡಬಲ. ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಆ ಕಡೆ ನಿಮ್ದಣ್ಣ?
ಹ್ಞೂ ರೀ, ಹ್ಞೂ ರೀ.
ಇದು ಒಂಟಿ ಅದಣ್ಣ? ಅಲ್ಲಾಗೇನೈತೆ ಅಣ್ಣ ಅದು?
ಇದು ಆರಲ್ ಐತ್ರಿ.
ಆರಲ್ಲು. ಕಳಕ್ಕೆ ಹೆಂಗೈತಣ್ಣ?
ಗಳಕ್ ಚಲೋ ಐತ್ರಿ.
ರೂಢಿ ಎರಡು ಕಡೆ ಒಂದು ಕಡೆ ಅಣ್ಣ?
ಎರಡು ಕಡೆ ಐತ್ರಿ.
ಎರಡು ಕಡೆ ಐತಣ್ಣ.
ಹ್ಞೂ ರೀ.
ವ್ಯಾಪಾರ ಏನಂದ್ರಿ ಅಣ್ಣ?
54.
54. ಬಿಡೋದಣ್ಣ ಫೈನಲ್?
ಬಿಡುದು ಒಟ್ಟು 48 45 ಬಂದ್ರೆ ಬಿಡುದು.
45ರ ತನಕ ಬಿಡ್ತೀರ.
ಹಾಂ, ಬಿಡ್ತೀವಿ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. 90,000 ಅಣ್ಣ.
ಹ್ಞೂ ರೀ.
ಇವು ಅಲ್ಲಾಗ್ರಿ?
ಅಲ್ಲಾಗ ಇದು ಆರಲ್ ರೀ, ಅದು ಕಡೆ ಅಲ್ಲ.
ಆರಲ್ಲು ಒಂದು ಕಡೆ ಅಲ್ರಿ.
ಹ್ಞೂ ರೀ.
ಗಳಕ್ಕೆ ಚಲೋ ಅದಾವ್ರ?
ಹಾಂ, ಗಳಕ್ಕೆ ಹೊಡ್ಯಾಕ ಚಲೋ ಅದಾವ ರೀ, ಭೂಮಿ ಭಾಳ ಎರಡು ಕಡೆ ಅದಾವ ರೀ ಇವು.
ರೂಢಿ ಎರಡು ಕಡೆನಾ ಒಂದು ಕಡೆ ಅಣ್ಣ ಇವು? ಓಕೆ, ಬಿಡೋದಣ್ಣ ಫೈನಲ್?
ಹ್ಞೂ. ಒಟ್ಟು ಇವು 70ರೊಳಗೆ ಹೊರ್ಗೆ ಹಾಕೋರಿ.
70ರ ಮೇಲೆ, 70 ಎಡಬಲ.
ಹಾಂ, ಎಡಬಲ.
ಓಕೆ ಫ್ರೆಂಡ್ಸ್, ಈ ಜೋಡಿ 70,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹ್ಞೂ
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು ರೀ.
ಹೇಳ್ರಿ.
96 32 44 93 77.
ಹಾಂ, ಇದು ವಾರ ವಾರ ಇರ್ತೀರಣ್ಣ?
ಹಾಂ, ವಾರ ಇರ್ತೀವಿ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳ ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಶಿವಲಿಂಗಪ್ಪ.
ಯಾವೂರು?
ಗೋಕಾಕ್.
ಗೋಕಾಕ್. ಏನು ಹೇಳ್ತೀರಿ ಕಾಕ ಈ ಜೋಡಿ?
1.30 ರೀ.
1.30. ಹಲ್ಲಾಗ್ರಿ?
ಇನ್ನೂ ಅಲ್ಲ ರೀ.
ಇನ್ನೂ ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಅದಾವ್ರಿ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೋಗ್ತಾವ್ರಿ.
ಎರಡು ಕಡೆ ಹೋಗ್ತಾವ್ರಿ. ವ್ಯಾಪಾರ ಏನಂದ್ರಿ?
1.30 ರೀ.
ಬಿಡೋದ್ರಿ?
1.10 ರೀ.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಇಲ್ಲ? ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಊರುಗಳು?
ಗೋಕಾಕದ್ದು ರೀ.
ಗೋಕಾಕ.
ಹ್ಞೂ.
ಅಲ್ಲಾಗೇನವ್ರಿ ಅಣ್ಣ?
ಎಡ್ಡಲ್ಲಿ ಎಡ್ಡಲ್ದಾವ್ರಿ.
ಎರಡು ಎರಡಲ್ಲ?
ಹ್ಞೂ ರೀ.
ಈ ಕಿಲಾರಿ ಅಣ್ಣ?
ಕಿಲಾರಿ ರೀ.
ಗಳಕ್ಕೆ ಹೆಂಗದಾವಣ್ಣ?
ಎರಡು ಬಾದ್ಲವ್ರಿ.
ಎರಡು ಬಾಜು ಬರ್ತಾವ್ರಿ.
ಹ್ಞೂ.
ನಿಮ್ದು ಯಾವ್ರು?
ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ ಹಾಂ ಆಯ್ತ್ರಲ್ಲ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ? ಅಲ್ಲಿ ಬರೋಣ.
988 ರೀ.
ಹಾಂ ರೀ.
0746713.
1.10 ಫೈನಲ್ ಅಣ್ಣ.
1 1.
ಏನು ಹೇಳ್ತೀರಣ್ಣ ಜೋಡಿ? 1,20,000. ಅಲ್ಲಾಗ್ರಿ ಹೊಸಬಾಯ? ಆರಲ್ಲು. ಗಳಕ್ಕೆ ಹೆಂಗದವಣ್ಣ? ಗಳಕ ಖಾತ್ರಿ ಅದಾವ್ರಿ. ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಅದಾವ. ಬಿಡೋದಣ್ಣ ಫೈನಲ್ 1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ? ಹೇಳಿ. 81474477. Last 83ನಾ? ಓಕೆ.